ನಾಗರಾಜನ ವಿಶೇಷವಾದಂತಹ ಹಬ್ಬ ಹೇಳ್ತಕ್ಕಂತಹದ್ದು ಶ್ರಾವಣ ಮಾಸ ಶುಕ್ರವಾರ ಕ್ರೋಧಿ ನಾಮ ಸಂವತ್ಸರದಂದು ಬಂದಿರತಕ್ಕಂಥದ್ದು ತುಂಬ ವಿಶೇಷ. ಈ ಒಂದು ಸಮಯದಲ್ಲಿ ನಾವು ನಾಗನಿಗೆ ಹಾಲನ್ನು ಸಮರ್ಪಣೆಯನ್ನು ಮಾಡುವುದರ ಮೂಲಕವಾಗಿ, ಸುಟ್ಟೇವನ್ನು ಸಮರ್ಪಣೆಯನ್ನು ಮಾಡುವುದರ ಮೂಲಕವಾಗಿ, ನಾಗಪುಷ್ಪ ಹೇಳ್ತಕ್ಕಂಥದ್ದನ್ನು ಸಮರ್ಪಣೆಯನ್ನು ಮಾಡುವುದರ ಮೂಲಕವಾಗಿ ನಮ್ಮ ಇಷ್ಟಾರ್ಥಗಳನ್ನು ಆತನ ಬಳಿಯಲ್ಲಿ ಕೇಳಿಕೊಂಡಾಗ ಅತಿ ಶೀಘ್ರವಾಗಿ ಫಲವನ್ನು ಕೊಡ್ತಕ್ಕಂಥ ಹಬ್ಬವೇ ನಾಗರ ಪಂಚಮಿ. ಅದರಲ್ಲೂ ವಿಶೇಷವಾಗಿ ವಿವಾಹ ಆಗದೇ ಇರತಕ್ಕಂಥವರಿಗೆ ಆಗಿರ್ಬೋದು, ಆನಂತರದಲ್ಲಿ ವ್ಯವಹಾರಿಕವಾದಂತಹ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಕ್ಕಂಥವ್ರು ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡಿಕೊಂಡ್ರೆ ಅವರಿಗೆ ಅತಿ ಶೀಘ್ರವಾಗಿ ಫಲ ಹೇಳ್ತಕ್ಕಂಥದ್ದು ಸಿಗ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಆತನ ಒಂದು ಅನುಗ್ರಹಕ್ಕೆ ಪಾತ್ರರಾದವಾಗ ಆರೋಗ್ಯ ಭಾಗ್ಯ ಹೇಳ್ತಕ್ಕಂಥದ್ದು ಕೂಡ ಲಭಿಸ್ತಕ್ಕಂಥದ್ದು. ಮತ್ತು ಭೂಮಿಯ ಒಡೆಯನಾಗಿರ್ತಕ್ಕಂತಹನು ಕೂಡ ಆತನು ಕೂಡ ಆಗಿರುವುದರಿಂದಾಗಿ ಆತನು ಪ್ರತ್ಯಕ್ಷ ದೇವರು ಕೂಡ ಆಗಿರುವುದರಿಂದ ಅತಿ ಬೇಗನೆ ಫಲವನ್ನು ಕರುಣಿಸ್ತಕ್ಕಂತಹ ಶಕ್ತಿಯನ್ನು ನಾಗರಾಜ ಹೊಂದಿರ್ತಾನೆ. ಹಾಗಾಗಿ ನಾವೆಲ್ಲರೂ ಸೇರಿ ನಾಗರ ಒಂದು ಆರಾಧನೆಯನ್ನು ಮಾಡೋಣ. ಮತ್ತು ಅಷ್ಟೇ ಅಲ್ಲದೆ ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿದಾಗ ಫಲ ಹೇಳ್ತಕ್ಕಂಥದ್ದು 100ಕ್ಕೆ 100 ಸಿಗ್ತಕ್ಕಂಥದ್ದು. ಮತ್ತು ಅದರ ಜೊತೆಯಲ್ಲಿ ಕೆಲವೊಂದು ನಮ್ಮ ಗ್ರಹಮಾನದ ರೀತಿಯಾದಂತಹ ತೊಂದರೆಗಳನ್ನು ಕೂಡ ನಿವಾರಣೆಯನ್ನು ಮಾಡಿಕೊಟ್ಟು ಒಳಿತನ್ನು ಮಾಡಿಕೊಡ್ತಾನೆ. ಆನಂತರದಲ್ಲಿ ಆತ ಮುನಿದರೆ ಶಿಕ್ಷೆಯನ್ನು ಕೂಡ ಕೊಡ್ತಾನೆ. ಮತ್ತು ಅಷ್ಟೇ ಅಲ್ಲದೆ ಆತನಿಂದಾಗಿ ಶಿಕ್ಷೆಗೆ ಒಳಗಾದರೆ 12 ವರ್ಷಗಳ ತನಕ ನಾವು ಮೇಲಕ್ಕೆ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಆತನ ಒಂದು ಸಂಪೂರ್ಣವಾದಂತಹ ಅನುಗ್ರಹವನ್ನು ಪಡ್ಕೊಳ್ಳೋಣ ಮತ್ತು ಅಷ್ಟೇ ಅಲ್ಲದೆ ಆತನ ಸೇವೆಯನ್ನು ಮಾಡೋಣ.